ಹಾಗೆ ಮಾಡುತ್ತೆ. ಸಮರಾಭ್ಯಾಸ ಶುರುವಾಗಿದೆ ಭಾರತೀಯ ನೌಕಾದಳದಿಂದ. ಮೇ 2ರವರೆಗೂ ಅರಬ್ಬಿ ಸಮುದ್ರದಲ್ಲಿ ನೌಕಾದಳ ಫುಲ್ ಅಲರ್ಟ್ ಆಗಿರುತ್ತೆ. ಮತ್ತೊಂದು ಮಹಾಸಮರಾಭ್ಯಾಸಕ್ಕೆ ಮುಂದಾಗಿರುವಂತಹ ನೌಕಾದಳ ಅತ್ಯಾಧುನಿಕ ಅಸ್ತ್ರಗಳ ಪರೀಕ್ಷೆಯನ್ನು ಮಾಡ್ತಾ ಇದೆ. ಯುದ್ಧಾಭ್ಯಾಸ ಇದು ಯುದ್ಧಕಾಲೀನ ಶಸ್ತ್ರಾಭ್ಯಾಸ ಅಲ್ಲ. ಪ್ರತಿ ಬಾರಿಯೂ ಕೂಡ ಅವರು ಶಸ್ತ್ರಾಭ್ಯಾಸವನ್ನ ಮಾಡ್ತಿರ್ತಾರೆ, ಈಗಲೂ ಕೂಡ ಮಾಡ್ತಿದ್ದಾರೆ. ಅಂದ್ರೆ we are ready ಎಲ್ಲ ಚೆಕ್ ಮಾಡ್ಕೊಳ್ತಿರ್ತಾರೆ. ನಾವ್ ಯಾವ ಪಾಯಿಂಟ್ ಅಲ್ಲಿ ನಿಂತ್ಕೊಬೇಕು, ಯಾವ ಪಾಯಿಂಟ್ ಅಲ್ಲಿ ನಿಂತ್ಕೊಂಡ್ರೆ ನಾವು ನಮ್ಮ ದೇಶದ ಸುರಕ್ಷತೆಯನ್ನ ಗಮನದಲ್ಲಿಟ್ಟುಕೊಂಡು ಉಗ್ರರ ತಾಣಗಳನ್ನ ಹೊಡೆಯಬಹುದು ಅಂತೇಳಿ ಸಿದ್ಧರಾಗಿ ನಿಂತಿರ್ತಾರೆ. ಈಗ ಆಗ್ತಿರೋದೇ ಮೂರೂ ಪಡೆಗಳು, ಭೂಸೇನೆ, ವಾಯುಸೇನೆ, ನೌಕಾಸೇನೆ, ಮೂರೂ ಸೇನೆಯು ಕೂಡ ಸನ್ನದ್ಧರಾಗಿ ನಿಂತಿದ್ದಾರೆ. ಚಿಟ್ಕೆ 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 ಹೊಡೆಯುವಷ್ಟರಲ್ಲಿ ಉಗ್ರ ತಾಣಗಳನ್ನ ಮಟಾಶ್ ಮಾಡ್ತಾರೆ. ಮೂರು ಪಡೆಗಳ ಮುಖ್ಯಸ್ಥರ ಜೊತೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಹೈ ವೋಲ್ಟೇಜ್ ಮೀಟಿಂಗ್ ಅನ್ನ ಮಾಡ್ತಿದ್ದಾರೆ. ಕಳೆದ ಒಂದೂವರೆ ಗಂಟೆಯಿಂದ ಮೀಟಿಂಗ್ ಮಾಡ್ತಾರೆ. ಹೇಗಿದೆ ಬ್ಲೂ ಪ್ರಿಂಟ್, ನಿಮ್ಮ ನಿಮ್ಮ ಪ್ಲಾನ್ ಏನು ಅಂತೇಳಿ ಆ ಮಾಹಿತಿಯನ್ನ ಮೋದಿ ಅವರು ಪಡೆದುಕೊಳ್ತಾ ಇರ್ತಾರೆ. ವೇಟ್ ಮಾಡಬೇಕು, ಹಾಗೆ ಮಾಡುತ್ತೆ. ಸಮರಾಭ್ಯಾಸ ಶುರುವಾಗಿದೆ ಭಾರತೀಯ ನೌಕಾದಳದಿಂದ. ಮೇ 2ರವರೆಗೂ ಅರಬ್ಬಿ ಸಮುದ್ರದಲ್ಲಿ ನೌಕಾದಳ ಫುಲ್ ಅಲರ್ಟ್ ಆಗಿರುತ್ತೆ. ಮತ್ತೊಂದು ಮಹಾಸಮರಾಭ್ಯಾಸಕ್ಕೆ ಮುಂದಾಗಿರುವಂತಹ ನೌಕಾದಳ ಅತ್ಯಾಧುನಿಕ ಅಸ್ತ್ರಗಳ ಪರೀಕ್ಷೆಯನ್ನು ಮಾಡ್ತಾ ಇದೆ. ಯುದ್ಧಾಭ್ಯಾಸ ಇದು ಯುದ್ಧಕಾಲೀನ ಶಸ್ತ್ರಾಭ್ಯಾಸ ಅಲ್ಲ. ಪ್ರತಿ ಬಾರಿಯೂ ಕೂಡ ಅವರು ಶಸ್ತ್ರಾಭ್ಯಾಸವನ್ನ ಮಾಡ್ತಿರ್ತಾರೆ, ಈಗಲೂ ಕೂಡ ಮಾಡ್ತಿದ್ದಾರೆ. ಅಂದ್ರೆ we are ready ಎಲ್ಲ ಚೆಕ್ ಮಾಡ್ಕೊಳ್ತಿರ್ತಾರೆ. ನಾವ್ ಯಾವ ಪಾಯಿಂಟ್ ಅಲ್ಲಿ ನಿಂತ್ಕೊಬೇಕು, ಯಾವ ಪಾಯಿಂಟ್ ಅಲ್ಲಿ ನಿಂತ್ಕೊಂಡ್ರೆ ನಾವು ನಮ್ಮ ದೇಶದ ಸುರಕ್ಷತೆಯನ್ನ ಗಮನದಲ್ಲಿಟ್ಟುಕೊಂಡು ಉಗ್ರರ ತಾಣಗಳನ್ನ ಹೊಡೆಯಬಹುದು ಅಂತೇಳಿ ಸಿದ್ಧರಾಗಿ ನಿಂತಿರ್ತಾರೆ. ಈಗ ಆಗ್ತಿರೋದೇ ಮೂರೂ ಪಡೆಗಳು, ಭೂಸೇನೆ, ವಾಯುಸೇನೆ, ನೌಕಾಸೇನೆ, ಮೂರೂ ಸೇನೆಯು ಕೂಡ ಸನ್ನದ್ಧರಾಗಿ ನಿಂತಿದ್ದಾರೆ. ಚಿಟ್ಕೆ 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 ಹೊಡೆಯುವಷ್ಟರಲ್ಲಿ ಉಗ್ರ ತಾಣಗಳನ್ನ ಮಟಾಶ್ ಮಾಡ್ತಾರೆ. ಮೂರು ಪಡೆಗಳ ಮುಖ್ಯಸ್ಥರ ಜೊತೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಹೈ ವೋಲ್ಟೇಜ್ ಮೀಟಿಂಗ್ ಅನ್ನ ಮಾಡ್ತಿದ್ದಾರೆ. ಕಳೆದ ಒಂದೂವರೆ ಗಂಟೆಯಿಂದ ಮೀಟಿಂಗ್ ಮಾಡ್ತಾರೆ. ಹೇಗಿದೆ ಬ್ಲೂ ಪ್ರಿಂಟ್, ನಿಮ್ಮ ನಿಮ್ಮ ಪ್ಲಾನ್ ಏನು ಅಂತೇಳಿ ಆ ಮಾಹಿತಿಯನ್ನ ಮೋದಿಯವರು ಪಡೆದುಕೊಳ್ತಾ ಇರ್ತಾರೆ. ವೇಟ್ ಮಾಡಬೇಕು, ಹಾಗೆ ಮಾಡುತ್ತೆ. ಸಮರಾಭ್ಯಾಸ ಶುರುವಾಗಿದೆ ಭಾರತೀಯ ನೌಕಾದಳದಿಂದ. ಮೇ 2ರವರೆಗೂ ಅರಬ್ಬಿ ಸಮುದ್ರದಲ್ಲಿ ನೌಕಾದಳ ಫುಲ್ ಅಲರ್ಟ್ ಆಗಿರುತ್ತೆ. ಮತ್ತೊಂದು ಮಹಾಸಮರಾಭ್ಯಾಸಕ್ಕೆ ಮುಂದಾಗಿರುವಂತಹ ನೌಕಾದಳ ಅತ್ಯಾಧುನಿಕ ಅಸ್ತ್ರಗಳ ಪರೀಕ್ಷೆಯನ್ನು ಮಾಡ್ತಾ ಇದೆ. ಯುದ್ಧಾಭ್ಯಾಸ ಇದು ಯುದ್ಧಕಾಲೀನ ಶಸ್ತ್ರಾಭ್ಯಾಸ ಅಲ್ಲ. ಪ್ರತಿ ಬಾರಿಯೂ ಕೂಡ ಅವರು ಶಸ್ತ್ರಾಭ್ಯಾಸವನ್ನ ಮಾಡ್ತಿರ್ತಾರೆ, ಈಗಲೂ ಕೂಡ ಮಾಡ್ತಿದ್ದಾರೆ. ಅಂದ್ರೆ we are ready ಎಲ್ಲ ಚೆಕ್ ಮಾಡ್ಕೊಳ್ತಿರ್ತಾರೆ. ನಾವು ಯಾವ ಪಾಯಿಂಟ್ ಅಲ್ಲಿ ನಿಂತ್ಕೊಬೇಕು, ಯಾವ ಪಾಯಿಂಟ್ ಅಲ್ಲಿ ನಿಂತ್ಕೊಂಡ್ರೆ ನಾವು ನಮ್ಮ ದೇಶದ ಸುರಕ್ಷತೆಯನ್ನ ಗಮನದಲ್ಲಿಟ್ಟುಕೊಂಡು ಉಗ್ರರ ತಾಣಗಳನ್ನ ಹೊಡೆಯಬಹುದು ಅಂತೇಳಿ ಸಿದ್ಧರಾಗಿ ನಿಂತಿರ್ತಾರೆ. ಈಗ ಆಗ್ತಿರೋದೇ ಮೂರೂ ಪಡೆಗಳು, ಭೂಸೇನೆ, ವಾಯುಸೇನೆ, ನೌಕಾಸೇನೆ, ಮೂರೂ ಸೇನೆಯು ಕೂಡ ಸನ್ನದ್ಧರಾಗಿ ನಿಂತಿದ್ದಾರೆ. ಚಿಟ್ಕೆ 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 ಹೊಡೆಯುವಷ್ಟರಲ್ಲಿ ಉಗ್ರ ತಾಣಗಳನ್ನ ಮಟಾಶ್ ಮಾಡ್ತಾರೆ. ಮೂರು ಪಡೆಗಳ ಮುಖ್ಯಸ್ಥರ ಜೊತೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಹೈ ವೋಲ್ಟೇಜ್ ಮೀಟಿಂಗ್ ಅನ್ನ ಮಾಡ್ತಿದ್ದಾರೆ. ಕಳೆದ ಒಂದೂವರೆ ಗಂಟೆಯಿಂದ ಮೀಟಿಂಗ್ ಮಾಡ್ತಾರೆ. ಹೇಗಿದೆ ಬ್ಲೂ ಪ್ರಿಂಟ್, ನಿಮ್ಮ ನಿಮ್ಮ ಪ್ಲಾನ್ ಏನು ಅಂತೇಳಿ ಆ ಮಾಹಿತಿಯನ್ನ ಮೋದಿಯವರು ಪಡೆದುಕೊಳ್ತಾ ಇರ್ತಾರೆ. ವೇಟ್ ಮಾಡಬೇಕು, ಹಾಗೆ ಮಾಡುತ್ತೆ. ಸಮರಾಭ್ಯಾಸ ಶುರುವಾಗಿದೆ ಭಾರತೀಯ ನೌಕಾದಳದಿಂದ. ಮೇ 2ರವರೆಗೂ ಅರಬ್ಬಿ ಸಮುದ್ರದಲ್ಲಿ ನೌಕಾದಳ ಫುಲ್ ಅಲರ್ಟ್ ಆಗಿರುತ್ತೆ. ಮತ್ತೊಂದು ಮಹಾಸಮರಾಭ್ಯಾಸಕ್ಕೆ ಮುಂದಾಗಿರುವಂತಹ ನೌಕಾದಳ ಅತ್ಯಾಧುನಿಕ ಅಸ್ತ್ರಗಳ ಪರೀಕ್ಷೆಯನ್ನು ಮಾಡ್ತಾ ಇದೆ. ಯುದ್ಧಾಭ್ಯಾಸ ಇದು ಯುದ್ಧಕಾಲೀನ ಶಸ್ತ್ರಾಭ್ಯಾಸ ಅಲ್ಲ. ಪ್ರತಿ ಬಾರಿಯೂ ಕೂಡ ಅವರು ಶಸ್ತ್ರಾಭ್ಯಾಸವನ್ನ ಮಾಡ್ತಿರ್ತಾರೆ, ಈಗಲೂ ಕೂಡ ಮಾಡ್ತಿದ್ದಾರೆ. ಅಂದ್ರೆ we are ready ಎಲ್ಲ ಚೆಕ್ ಮಾಡ್ಕೊಳ್ತಿರ್ತಾರೆ. ನಾವು ಯಾವ ಪಾಯಿಂಟ್ ಅಲ್ಲಿ ನಿಂತ್ಕೊಬೇಕು, ಯಾವ ಪಾಯಿಂಟ್ ಅಲ್ಲಿ ನಿಂತ್ಕೊಂಡ್ರೆ ನಾವು ನಮ್ಮ ದೇಶದ ಸುರಕ್ಷತೆಯನ್ನ ಗಮನದಲ್ಲಿಟ್ಟುಕೊಂಡು ಉಗ್ರರ ತಾಣಗಳನ್ನ ಹೊಡೆಯಬಹುದು ಅಂತೇಳಿ ಸಿದ್ಧರಾಗಿ ನಿಂತಿರ್ತಾರೆ. ಈಗ ಆಗ್ತಿರೋದೇ ಮೂರೂ ಪಡೆಗಳು, ಭೂಸೇನೆ, ವಾಯುಸೇನೆ, ನೌಕಾಸೇನೆ, ಮೂರೂ ಸೇನೆಯು ಕೂಡ ಸನ್ನದ್ಧರಾಗಿ ನಿಂತಿದ್ದಾರೆ. ಚಿಟ್ಕೆ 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 ಹೊಡೆಯುವಷ್ಟರಲ್ಲಿ ಉಗ್ರ ತಾಣಗಳನ್ನ ಮಟಾಶ್ ಮಾಡ್ತಾರೆ. ಮೂರು ಪಡೆಗಳ ಮುಖ್ಯಸ್ಥರ ಜೊತೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಹೈ ವೋಲ್ಟೇಜ್ ಮೀಟಿಂಗ್ ಅನ್ನ ಮಾಡ್ತಿದ್ದಾರೆ. ಕಳೆದ ಒಂದೂವರೆ ಗಂಟೆಯಿಂದ ಮೀಟಿಂಗ್ ಮಾಡ್ತಾರೆ. ಹೇಗಿದೆ ಬ್ಲೂ ಪ್ರಿಂಟ್, ನಿಮ್ಮ ನಿಮ್ಮ ಪ್ಲಾನ್ ಏನು ಅಂತೇಳಿ ಆ ಮಾಹಿತಿಯನ್ನ ಮೋದಿಯವರು ಪಡೆದುಕೊಳ್ತಾ ಇರ್ತಾರೆ. ವೇಟ್ ಮಾಡಬೇಕು, ಹಾಗೆ ಮಾಡುತ್ತೆ. ಸಮರಾಭ್ಯಾಸ ಶುರುವಾಗಿದೆ ಭಾರತೀಯ ನೌಕಾದಳದಿಂದ. ಮೇ 2ರವರೆಗೂ ಅರಬ್ಬಿ ಸಮುದ್ರದಲ್ಲಿ ನೌಕಾದಳ ಫುಲ್ ಅಲರ್ಟ್ ಆಗಿರುತ್ತೆ. ಮತ್ತೊಂದು ಮಹಾಸಮರಾಭ್ಯಾಸಕ್ಕೆ ಮುಂದಾಗಿರುವಂತಹ ನೌಕಾದಳ ಅತ್ಯಾಧುನಿಕ ಅಸ್ತ್ರಗಳ ಪರೀಕ್ಷೆಯನ್ನು ಮಾಡ್ತಾ ಇದೆ. ಯುದ್ಧಾಭ್ಯಾಸ ಇದು ಯುದ್ಧಕಾಲೀನ ಶಸ್ತ್ರಾಭ್ಯಾಸ ಅಲ್ಲ. ಪ್ರತಿ ಬಾರಿಯೂ ಕೂಡ ಅವರು ಶಸ್ತ್ರಾಭ್ಯಾಸವನ್ನ ಮಾಡ್ತಿರ್ತಾರೆ, ಈಗಲೂ ಕೂಡ ಮಾಡ್ತಿದ್ದಾರೆ. ಅಂದ್ರೆ we are ready ಎಲ್ಲ ಚೆಕ್ ಮಾಡ್ಕೊಳ್ತಿರ್ತಾರೆ. ನಾವ್ ಯಾವ ಪಾಯಿಂಟ್ ಅಲ್ಲಿ ನಿಂತ್ಕೊಬೇಕು, ಯಾವ ಪಾಯಿಂಟ್ ಅಲ್ಲಿ ನಿಂತ್ಕೊಂಡ್ರೆ ನಾವು ನಮ್ಮ ದೇಶದ ಸುರಕ್ಷತೆಯನ್ನ ಗಮನದಲ್ಲಿಟ್ಟುಕೊಂಡು ಉಗ್ರರ ತಾಣಗಳನ್ನ ಹೊಡೆಯಬಹುದು ಅಂತೇಳಿ ಸಿದ್ಧರಾಗಿ ನಿಂತಿರ್ತಾರೆ. ಈಗ ಆಗ್ತಿರೋದೇ ಮೂರೂ ಪಡೆಗಳು, ಭೂಸೇನೆ, ವಾಯುಸೇನೆ, ನೌಕಾಸೇನೆ, ಮೂರೂ ಸೇನೆಯು ಕೂಡ ಸನ್ನದ್ಧರಾಗಿ ನಿಂತಿದ್ದಾರೆ. ಚಿಟ್ಕೆ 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 ಹೊಡೆಯುವಷ್ಟರಲ್ಲಿ ಉಗ್ರ ತಾಣಗಳನ್ನ ಮಟಾಶ್ ಮಾಡ್ತಾರೆ. ಮೂರು ಪಡೆಗಳ ಮುಖ್ಯಸ್ಥರ ಜೊತೆಯಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಹೈ ವೋಲ್ಟೇಜ್ ಮೀಟಿಂಗ್ ಅನ್ನ ಮಾಡ್ತಿದ್ದಾರೆ. ಕಳೆದ ಒಂದೂವರೆ ಗಂಟೆಯಿಂದ ಮೀಟಿಂಗ್ ಮಾಡ್ತಾರೆ. ಹೇಗಿದೆ ಬ್ಲೂ ಪ್ರಿಂಟ್, ನಿಮ್ಮ ನಿಮ್ಮ ಪ್ಲಾನ್ ಏನು ಅಂತೇಳಿ ಆ ಮಾಹಿತಿಯನ್ನ ಮೋದಿಯವರು ಪಡೆದುಕೊಳ್ತಾ ಇರ್ತಾರೆ. ವೇಟ್ ಮಾಡಬೇಕು, ಹಾಗೆ ಮಾಡುತ್ತೆ. ಸಮರಾಭ್ಯಾಸ ಶುರುವಾಗಿದೆ ಭಾರತೀಯ ನೌಕಾದಳದಿಂದ. ಮೇ 2ರವರೆಗೂ ಅರಬ್ಬಿ ಸಮುದ್ರದಲ್ಲಿ ನೌಕಾದಳ ಫುಲ್ ಅಲರ್ಟ್ ಆಗಿರುತ್ತೆ. ಮತ್ತೊಂದು ಮಹಾಸಮರಾಭ್ಯಾಸಕ್ಕೆ ಮುಂದಾಗಿರುವಂತಹ ನೌಕಾದಳ ಅತ್ಯಾಧುನಿಕ ಅಸ್ತ್ರಗಳ ಪರೀಕ್ಷೆಯನ್ನು ಮಾಡ್ತಾ ಇದೆ. ಯುದ್ಧಾಭ್ಯಾಸ ಇದು ಯುದ್ಧಕಾಲೀನ ಶಸ್ತ್ರಾಭ್ಯಾಸ ಅಲ್ಲ. ಪ್ರತಿ ಬಾರಿಯೂ ಕೂಡ ಅವರು ಶಸ್ತ್ರಾಭ್ಯಾಸವನ್ನ ಮಾಡ್ತಿರ್ತಾರೆ, ಈಗಲೂ ಕೂಡ ಮಾಡ್ತಿದ್ದಾರೆ.